ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ TV Vikrama. Vikrama ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Jessel dsouza. ನೀವು ಇಲ್ಲಿ ತನಕ TV Vikramaವನ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ. ಸುತ್ತಲೂ ಶತ್ರುಗಳನ್ನ ಇಟ್ಕೊಂಡು ಗಟ್ಟಿಯಾಗಿ ನಿಲ್ಲೋದು ಅಷ್ಟು ಸುಲಭ ಅಲ್ಲ. ಒಂದ್ ಕಡೆ pakistan, ಇನ್ನೊಂದು ಕಡೆ china, ಮತ್ತೊಂದು ಕಡೆಯಲ್ಲಿ bangladesh. ಇಷ್ಟು ಸಾಲದಕ್ಕೆ ಈಗ maldives. maldives ಹಾಗೂ ಭಾರತದ ನಡುವೆ ಕಿರಿಕಾಗಿ ಮುಗಿಯೋ ಹೊತ್ತಿಗೆ ಇನ್ನೊಂದು ಕಟ್ಟರ್ ಮುಸ್ಲಿಂ ರಾಷ್ಟ್ರ ಭಾರತಕ್ಕೆ ತಲೆನೋವು ಕೊಡ್ತಾ ಇದೆ. ಅದು ಪಕ್ಕದಲ್ಲಿರುವ bangladesh. maldives ನಂತರ ಈಗ bangladesh ಭಾರತ ಹಾಗೂ ಭಾರತದ ಉತ್ಪನ್ನಗಳನ್ನ ಬಾಯ್ಕಾಟ್ ಮಾಡ್ತಿದೆ. ರೀಸೆಂಟ್ ಆಗಿ bangladesh ದ ಪ್ರಧಾನ ಮಂತ್ರಿ ಶೇಖ್ ಹಸೀನಾ ಭಾರತವನ್ನ ಗ್ರೇಟ್ ಫ್ರೆಂಡ್ ಅಂತ ಕರೆದಿದ್ರು. maldives modiji ಯನ್ನ ತಮಾಷೆ ಮಾಡಿದಾಗ bangladesh ದ ವಿದೇಶಾಂಗ ಸಚಿವ ಅಬ್ದುಲ್ ಮುಮೆನ್ ಅದನ್ನ ಖಂಡಿಸಿದ್ರು. bangladesh ದ ವಿದೇಶಾಂಗ ಸಚಿವರಂತೂ ಯಾವಾಗ್ಲೂ ಭಾರತವನ್ನ ಹೊಗಳ್ತಾನೆ ಇರ್ತಾರೆ. ಆದ್ರೆ ಕಳೆದ 10 ದಿನದಲ್ಲಿ bangladesh ದಲ್ಲಿ ಆಗಿದ್ದೇನು? ಜಾನ್ವರಿ 8, 2024 ಬಾಂಗ್ಲಾದ ಫೇಮಸ್ ಟ್ವಿಟರ್ ಖಾತೆ ರಿವೋಲ್ಟ್ ಒಂದು ಟ್ವೀಟ್ ಅನ್ನ ಶೇರ್ ಮಾಡುತ್ತೆ. ಅದರಲ್ಲಿ ಭಾರತ ಬಾಂಗ್ಲಾದ ಸ್ನೇಹಿತರಲ್ಲ, ಅದನ್ನ ಬಾಯ್ಕಾಟ್ ಮಾಡಿ ಅನ್ನುವ ಮೆಸೇಜ್ ಇರುತ್ತೆ. ಹಾಗೆ ಅವರು ಆಂಟಿ ಇಂಡಿಯನ್ ಟ್ವೀಟ್ಗಳನ್ನ ಕೂಡ ಶೇರ್ ಮಾಡಿದ್ರು. ಇದರ ಜೊತೆಗೆ ಕೆಲವು ಜನಪ್ರಿಯ ಬಾಂಗ್ಲಾದೇಶಿಗಳು ಅದನ್ನ ಅವರ ಖಾತೆಯಲ್ಲಿ ಕೂಡ ಶೇರ್ ಮಾಡ್ತಾರೆ. ಬಾಂಗ್ಲಾದ ಕರ್ನಲ್ನಿಂದ ಹಿಡಿದು ಮಾನವ ಹಕ್ಕು ಹೋರಾಟಗಾರರು ಕೂಡ ಅದನ್ನ ಶೇರ್ ಮಾಡ್ತಾರೆ. ಇಷ್ಟು ದಿನ ಹೊಗಳ್ತಾ ಇದ್ದವರು ಈಗ್ಯಾಕೆ ಹೀಗಾದ್ರೂ? ಅದಕ್ಕೆ ಕಾರಣ ಇದೆ. ಜಾನ್ವರಿ 8ನೇ ತಾರೀಕು ಶೇಖ್ ಹಸೀನಾ ಅವರು 4ನೇ ಬಾರಿ ಬಾಂಗ್ಲಾದ ಪ್ರಧಾನ ಮಂತ್ರಿಯಾಗಿ ಆಯ್ಕೆಯಾದ್ರು. ಆಗ ವಿರೋಧ ಪಕ್ಷದವರು ಭಾರತದ ಸಹಾಯದಿಂದಲೇ ಅಧಿಕಾರಕ್ಕೆ ಬಂದ್ರು ಅನ್ನುವ ಆರೋಪ ಮಾಡ್ತಾರೆ. ಹಾಗೆ bangladesh ನ ನ್ಯಾಷನಲಿಸ್ಟ್ ಪಾರ್ಟಿ ಬಾಯ್ಕಾಟ್ ಇಂಡಿಯಾ ಅನ್ನುವ ಕ್ಯಾಂಪೇನ್ ಶುರು ಮಾಡುತ್ತೆ. ಇದರ ಹಿಂದೆ ಒಂದು ಭಾರತದ ವಿರೋಧ ಸಂಘಟನೆಯ ಕೈವಾಡ ಇದೆ. ಈ ಕ್ಯಾಂಪೇನ್ bangladesh ದಲ್ಲಿ ನಡೆದ್ರೂ ಕೂಡ ಅದನ್ನ ನಿಭಾಯಿಸ್ತಾ ಇರೋದು ಲಂಡನ್. ಆ ಒಬ್ಬ ವ್ಯಕ್ತಿ ಲಂಡನ್ನಲ್ಲಿ ಕೂತು ಇಷ್ಟೆಲ್ಲ ಮಾಡ್ತಾ ಇದ್ದಾನೆ. ಆತನ ಹೆಸರು ತಾರೀಕ್ ರೆಹಮಾನ್. ಈತ bnp ಅಂದ್ರೆ bangladesh ನ್ಯಾಷನಲಿಸ್ಟ್ ಪಾರ್ಟಿಯ ಚೇರ್ಮನ್. ಶೇಖ್ ಹಸೀನಾ ಗೆದ್ದಾಗ ತಾರೀಕ್ ರೆಹಮಾನ್ ತನ್ನ ಪಾರ್ಟಿಯವರಲ್ಲಿ maldives ಹಾಗೆ ಇಂಡಿಯಾ ಪ್ರಾಡಕ್ಟ್ಸ್ಗಳನ್ನು ಕೂಡ ಬ್ಯಾನ್ ಮಾಡೋದಕ್ಕೆ ಕರೆ ಕೊಡ್ತಾನೆ. ರಿವೋಲ್ಟ್ ಅನ್ನುವ ಟ್ವಿಟರ್ ಖಾತೆ ಕೂಡ bnp ಭಾಗವೇ. ತಾರಿಕ್ ಭಾರತವನ್ನ ದ್ವೇಷ ಮಾಡೋದು ಯಾಕಾಗಿ? ತಾರಿಕ್ ಮೇಜರ್ ಜನರಲ್ ಜಿಹಾರ್ ರೆಹಮಾನ್ ಅವ್ರ ಮಗ.
ಆ ಜಿಹಾರ್ ರೆಹಮಾನ್ ಪಾಕ್ ಆರ್ಮಿ ಉನ್ನತ ಸ್ಥಾನದಲ್ಲಿದ್ದ. bangladesh ದ ಫಸ್ಟ್ ಮಿಲಿಟರಿ ಡಿಕ್ಟೇಟರ್ ಕೂಡ ಆಗಿದ್ದ. 1965ರ ಇಂಡಿಯಾ pakistan ಯುದ್ಧದಲ್ಲಿ ಕೂಡ ಪಾಲ್ಗೊಂಡಿದ್ದ. ಆತನ ಮಗನೇ ಈ ತಾರೀಖ್ ರೆಹಮಾನ್. bnp bangladesh ದಲ್ಲಿ ಕೊನೆಯ ಬಾರಿ ಎಲೆಕ್ಷನ್ ಗೆದ್ದಿದ್ದು 2001ರಲ್ಲಿ. ಬಾಂಗ್ಲಾದಲ್ಲಿ bnp ಗೆದ್ದ ಎಲೆಕ್ಷನ್ ಎಲ್ಲ ಹಿಂದೂಗಳ ಹೆಣದ ಮೇಲೆ. 2004ರಲ್ಲಿ ಶೇಖ್ ಹಸೀನಾ ಎಲೆಕ್ಷನ್ ಗೆದ್ದು ಬಾಂಗ್ಲಾವನ್ನು pakistan ಮಾಡದೆ ಅಭಿವೃದ್ಧಿಯ ಕಡೆ ಕೊಂಡು ಹೋಗ್ತಾರೆ. ಹಾಗಾಗಿ ಬಾಂಗ್ಲಾ ಆರ್ಥಿಕತೆಯಲ್ಲಿ ಬೆಳವಣಿಗೆ ಕಾಣ್ತಾ ಇದೆ. ಬಿಎನ್ಪಿಯ ಜನಪ್ರಿಯತೆ bangladesh ದಲ್ಲಿ ಕಡಿಮೆ ಆಗ್ತಾ ಇದೆ. 2004ರಲ್ಲಿ ತಾರೀಖ್ ಹಸೀನಾ ಮೇಲೆ ಒಂದು ಅಟ್ಯಾಕ್ ಅನ್ನ ಕೂಡ ಪ್ಲಾನ್ ಮಾಡ್ತಾನೆ. ಆಗಸ್ಟ್ 21, 2004ರಂದು ಹಸೀನಾ ಬಾಂಗ್ಲಾದ ಒಂದು ಸಿಟಿಯಲ್ಲಿ ಆಂಟಿ ಟೆರರಿಸಂ ಬಗ್ಗೆ ಭಾಷಣ ಮಾಡ್ತಾ ಇದ್ರು. ತಾರೀಖ್ ಹಾಗೂ ಆತನ 19 ಸಂಘಟಿಗರು ಹಸೀನಾ ಮೇಲೆ ಹ್ಯಾಂಡ್ ಗ್ರೆನೈಟ್ ದಾಳಿ ಮಾಡಿದ್ರು. ಹಸೀನಾ ಪ್ರಾಣ ಭಯದಿಂದ ಪಾರಾಗ್ತಾರೆ. ಆದ್ರೆ ಪಾರ್ಷಲ್ ಹಿಯರಿಂಗ್ ಲಾಸ್ ಅಂದ್ರೆ ಕಿವಿ ಸಮಸ್ಯೆ ಆಗುತ್ತೆ. ಆದ್ರೆ ಅವರ ಪಕ್ಷದ 24 ಜನರು ಮರಣ ಹೊಂದಿದ್ರು. 500ಕ್ಕೂ ಹೆಚ್ಚು ಮಂದಿ ಗಾಯ ಆಗುತ್ತೆ. ಈ ದಾಳಿಯ ಸಲುವಾಗಿ ಢಾಕಾ ನ್ಯಾಯಾಲಯ ದಾಳಿಗೆ ಕಾರಣ ಆದ ಹರ್ಕತ್ ಉಲ್ ಜಿಹಾದ್ ಅಲ್ ಇಸ್ಲಾಮಿಕ್ ಸಂಘಟನೆಯ ಸದಸ್ಯರು ಹಾಗೂ ಅವರ ಮಾಸ್ಟರ್ ಮೈಂಡ್ ತಾರೀಖ್ಗೆ ಜೀವಾವಧಿ ಶಿಕ್ಷೆ ವಿಧಿಸಿತ್ತು. ಅದಾದ ನಂತರ ತಾರೀಖ್ ರೆಹಮಾನ್ ಬಾಂಗ್ಲಾದಿಂದ ಎಸ್ಕೇಪ್ ಆಗಿ ಲಂಡನ್ಗೆ ಓಡಿ ಹೋಗ್ತಾನೆ. ಆಗಿನಿಂದ bnp ಪಕ್ಷವನ್ನ ಲಂಡನ್ನಿಂದ ನಿಭಾಯಿಸ್ತಾ ಇದ್ದಾನೆ. USA bnp ಅನ್ನ ಒಂದು ಟೆರರ್ ಆರ್ಗನೈಸೇಷನ್ ಅಂತ ಡಿಕ್ಲೇರ್ ಮಾಡಿದೆ. ತಾರೀಖ್ ಹಿಂದೆ ಆಂಟಿ ಇಂಡಿಯನ್ ಸಂಘಟನೆಗಳ ಕೈವಾಡ ಇದೆ. pakistan ದ ರೋಲ್ ಅದರಲ್ಲಿ ದೊಡ್ಡದಾಗಿದೆ. bangladesh ವನ್ನ ಮತ್ತೆ ಈಸ್ಟ್ pakistan ಮಾಡೋದಕ್ಕೆ ಈ ಸಂಘಟನೆಗಳು ಹೊರಟಿದೆ. ಇದರಿಂದ pakistan ಕ್ಕೆ ಎರಡು ಉಪಯೋಗಗಳು ಇದೆ. ಒಂದು, ಕೈತಪ್ಪಿದ bangladesh ವನ್ನ ವಾಪಸ್ ಪಡೆಯೋದು. ಇನ್ನೊಂದು, ಭಾರತದ ಈಶಾನ್ಯ ರಾಜ್ಯಗಳನ್ನ ವಶಕ್ಕೆ ಪಡೆದುಕೊಳ್ಳೋದು. ಈ ತಾರೀಖ್ bnp ಪಕ್ಷದ ಯಾವುದೇ ನಿರ್ಧಾರ ತಗೊಳಕ್ಕೆ ISI ಸಲಹೆ ಕೇಳ್ತಾನೆ. ಪಾರ್ಟಿಯ ಟಿಕೆಟ್ ಅನ್ನು ಕೂಡ ISI ನಿರ್ಧಾರ ಮಾಡುತ್ತೆ. bangladesh ದಲ್ಲಿರುವ ಈ bnp ಪಕ್ಷಕ್ಕೂ ಭಾರತದಲ್ಲಿ ಇರುವ ಒಂದು ಪಕ್ಷಕ್ಕೂ ಬಹಳ ಸಾಮ್ಯತೆ ಇದೆ. ಎರಡು ಕೂಡ ದೇಶ ಹಾಳು ಮಾಡಿ ತಾವು ಉದ್ಧಾರ ಆಗೋದಕ್ಕೆ ನೋಡ್ತಾ ಇರೋದು. ಅದ್ ಯಾವ ಪಕ್ಷ ಅಂತ ಕಮೆಂಟ್ ಮಾಡಿ ಹೇಳಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.